ಹಾಯ್ ಹಲೋ ನಮಸ್ಕಾರ karunadu, ನಾನು ನಿಮ್ಮ itihasini. ಮತ್ತೊಮ್ಮೆ ಹೊಸ ದಿಗ್ಭ್ರಮೆಗೊಳಿಸುವ ವಿಷಯದೊಂದಿಗೆ. ನಾವು ಕೇಳಿರೋ ಪ್ರಕಾರ ಬ್ರಹ್ಮನ ಹಿಂದೆ ಹಲವಾರು ರೋಚಕ ಕಥೆ ಇತ್ತ. ಮನುಜ ಜನ್ಮವನ್ನೇ ಸೃಷ್ಟಿ ಮಾಡಿದ್ದು ಬ್ರಹ್ಮದೇವ ಅಂತಾರೆ. ಆದ್ರೆ ಅದೇ ಮನುಜರೇ ಬ್ರಹ್ಮನನ್ನ ಪೂಜೆ ಮಾಡೋದಿಕ್ಕೆ ಹಿಂದೆ ಮುಂದೆ ಮಾಡ್ತೀವಿ ಯಾಕೆ? ಬ್ರಹ್ಮಾಂಡದ ಸೃಷ್ಟಿಕಾರನಿಗೆ ಪೂಜೆ ಇಲ್ವಾ? ಭೂಮಂಡಲದ ಸೃಷ್ಟಿಕರ್ತನಿಗೆ ಶಾಪನ? bramha ತನ್ನ ಮಗಳನ್ನೇ ಮದುವೆಯಾದ ಕಾರಣಕ್ಕೆ ಭೂಲೋಕದಲ್ಲಿ bramha ಪೂಜಿಸಲ್ಪಡ್ತಿಲ್ವಾ? ಹಾಗಾದ್ರೆ ಬ್ರಹ್ಮದೇವ ಅಂತ ಬಂದ್ರೆ ಹೀಗಿದ್ದ ನಮ್ಮನ್ನೇ ಸೃಷ್ಟಿಸಿದಾತ ಅನ್ನೋ ಕಲ್ಪನೆಗೆ ತಿರುಚಿ ಹಾಕುವಂತ ಶಾಪಕ್ಕೆ ತುತ್ತಾಗಿದ್ದ ಬ್ರಹ್ಮದೇವ ಹೇಗಿದ್ದ ನೋಡೋಣ. ಅದ್ರ ಜೊತೆ ಬ್ರಹ್ಮದೇವನಿಗೆ ಭೂಲೋಕದಲ್ಲಿ ಪೂಜೆ ಇಲ್ಲ, ಆದ್ರೆ ಬ್ರಹ್ಮದೇವನ ಪಾದಸ್ಪರ್ಶವಾದ ಕ್ಷೇತ್ರದ ಬಗ್ಗೆ ಹಾಗೆ ಬೆರಳೆಣಿಕೆಯಷ್ಟು bramha ದೇಗುಲಗಳಿವೆ ಅನ್ನೋದನ್ನ ನೋಡೋಣ ಬನ್ನಿ. ಭಾರತ ದೇಗುಲಗಳ ಆಗರ. ಆದ್ರೆ ಪ್ರಪಂಚದ ಸೃಷ್ಟಿಕರ್ತನಾದ ಬ್ರಹ್ಮದೇವನಿಗೆ ಮಾತ್ರ ದೇವಾಲಯಗಳಿಲ್ಲ. ಹಾಗಂತ ಇಲ್ಲವೇ ಇಲ್ಲ ಅಂತೆಲ್ಲ ಕಡಾಖಂಡಿತವಾಗಿ ಹೇಳಲಾಗೋದಿಲ್ಲ. ಇಡೀ ವಿಶ್ವದಲ್ಲಿರುವುದು ಒಂದೇ ಒಂದು ದೇವಾಲಯ ಮಾತ್ರ. ಅದು ಯಾವ ಸ್ಥಳದಲ್ಲುಂಟು ಗೊತ್ತಾ? ಅದೇ ಬ್ರಹ್ಮದೇವನ ಪಾದ ಸ್ಪರ್ಶವಾಗಿರೋ ಒಂದು ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋಣ. rajasthan ದ pushkar ದೇವಾಲಯ. bramha ಈ ಇಡೀ ಬ್ರಹ್ಮಾಂಡದ ಸೃಷ್ಟಿಯನ್ನ ಈ ಸ್ಥಳದಿಂದಲೇ ಪ್ರಾರಂಭ ಮಾಡಿತು ಅನ್ನೋದು ನಂಬಿಕೆ. ಪುರಾಣಗಳಲ್ಲಿ ಇದನ್ನ ಪ್ರಪಂಚಕ್ಕೆ ಏಕೈಕ ಬ್ರಹ್ಮದೇವನ ದೇವಾಲಯ ಅಂತ ವರ್ಣಿಸಿದ್ದಾರೆ. ಆದ್ರೆ ಇವತ್ತಿನ ದಿನ ಇದನ್ನು ಹೊರತುಪಡಿಸಿ ಇನ್ನೂ ಕೆಲವು ಬೆರಳೆಣಿಕೆಯಷ್ಟು bramha ದೇಗುಲಗಳಿವೆ. ಆದ್ರೆ ಇಲ್ಲೊಂದು ಅರ್ಥೈಸಿಕೊಳ್ಳುವ ವಿಷಯ ಏನಂದ್ರೆ, pushkar ದೇವಾಲಯದಲ್ಲಿ ಮಾತ್ರ ಬ್ರಹ್ಮನನ್ನ ಪೂಜಿಸಲ್ಪಡ್ತಿರೋದು. ಅದರ ಬಗ್ಗೆ ನನ್ನ ಇತಿಹಾಸಿನಿಯ ಚಾನೆಲ್ನ ಮೂಲಕ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಮೊದಲನೆಯದಾಗಿ rajasthan ದಲ್ಲಿರೋ bramha ದೇವಾಲಯ, rajasthan ದಲ್ಲಿರೋ ಅಸೋತ್ರ bramha ದೇವಾಲಯ, ತಮಿಳುನಾಡಿನಲ್ಲಿರೋ ಬ್ರಹ್ಮಪುರೀಶ್ವರ ದೇವಸ್ಥಾನ, ಹಿಮಾಚಲ್ ಪ್ರದೇಶದಲ್ಲಿರೋ ಆದಿ bramha ದೇವಾಲಯ, ಗೋವಾದಲ್ಲಿರೋ bramha ಕರ್ಮಲಿ ಮಂದಿರ, ತಮಿಳುನಾಡಿನಲ್ಲಿರೋ bramha ದೇವಾಲಯ, ಇನ್ನು ಕೇರಳದ ತಿರುನವಯ ಶ್ರೀ ಬ್ರಹ್ಮಾವು ದೇವಾಲಯ. ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡೋದಿಕ್ಕೂ ಮುನ್ನ bramha ವಿಷ್ಣುವಿನ ಜೊತೆಗೂಡಿ ಇದೇ ಕ್ಷೇತ್ರದಲ್ಲಿ ಒಂದು ಯಜ್ಞವನ್ನ ಮಾಡ್ತಾರೆ ಅನ್ನೋ ನಂಬಿಕೆ. ಹಾಗಾದ್ರೆ ಉಪಕಾರ ಮಾಡ್ದೋನಿಗೆ ಅವಮಾನೋತ್ಸವ ಅನ್ನೋ ಹಾಗೆ ಬ್ರಹ್ಮದೇವನಿಗೆ ಪ್ರಾಮುಖ್ಯತೆ ಇಲ್ಲವಾಯ್ತೆ ಬ್ರಹ್ಮಾಂಡದಲ್ಲಿ. ಹಿಂದೂ ಧರ್ಮದಲ್ಲಿ ಮುಕ್ಕೋಟಿ ದೇವರುಗಳಿದ್ದು ಒಂದೊಂದು ದೇವರುಗಳಿಗೂ ಒಂದೊಂದು ಅವತಾರಗಳಿಗೂ ನಮ್ಮಲ್ಲಿ ಪೂಜಿಸಲ್ಪಡ್ತಿದ್ದೀವಿ. ಬ್ರಹ್ಮದೇವ ಸಮಸ್ತ ಜೀವರಾಶಿಗಳ ಒಡೆಯ, ಜಗತ್ತಿನ ಸೃಷ್ಟಿಕರ್ತ. ಬ್ರಹ್ಮನನ್ನ ಕೆಲವು ಕಡೆ ಮಾತ್ರ ಪೂಜೆ ಮಾಡ್ತಾರೆ. ಇನ್ನು ಒಂದೊಂದು ಪುರಾಣಗಳಲ್ಲಿ ಒಂದೊಂದು ಕಥೆಯನ್ನ ಹೇಳುತ್ತೆ. ಒಂದು ಪುರಾಣ ಏನ್ ಹೇಳುತ್ತೆ ಅಂದ್ರೆ, ವಜ್ರನಭ ಎನ್ನುವ ರಾಜನು ಭೂಲೋಕದಲ್ಲಿ ಅತ್ಯಂತ ಉಪ್ಪಟ ನೀಡುತ್ತಿದ್ದ ಸಮಯದಲ್ಲಿ ಬ್ರಹ್ಮದೇವ ಕಮಲ ಪುಷ್ಪವನ್ನ ಆಯುಧವನ್ನಾಗಿ ಬಳಸ್ಕೊಂಡು ಆತನನ್ನ ವಧೆ ಮಾಡ್ತಾನೆ.
ವಧೆ ಎಂದರ್ಥ ಕೊಲ್ಲುವುದು. ಆ ಸಮಯದಲ್ಲಿ ಕಮಲದ ಪುಷ್ಪದ ದಳಗಳು ಭೂಲೋಕದಲ್ಲಿ ಮೂರು ಭಾಗಗಳಲ್ಲಿ ಬೀಳುತ್ತವೆ. ಆ ಪ್ರದೇಶದಲ್ಲಿ ಜ್ಯೇಷ್ಠ, ಮಧ್ಯ, ಕನಿಷ್ಠ ಎಂಬುದು ಮೂರು ಸರೋವರಗಳು ಸೃಷ್ಟಿಯಾದವು ಅಂತ ಹೇಳಲಾಗುತ್ತೆ. ಬ್ರಹ್ಮದೇವನಿಂದ ಕಮಲಗಳು ಬಿದ್ದಿದ್ದರಿಂದ ಅದು pushkar ಅನ್ನೋ ನಾಮಧೇಯ ದೊರಕಿತು ಅಂತ ಹೇಳ್ತಾರೆ. ಇನ್ನೊಂದು ಪುರಾಣದ ಪ್ರಕಾರ shiva ಬ್ರಹ್ಮದೇವನ ಒಂದು ರುಂಡವನ್ನ ಕತ್ತರಿಸಿದ್ದಕ್ಕೂ ಭೂಲೋಕದಲ್ಲಿ ಪೂಜೆ ಇಲ್ಲದಂತಾಯ್ತು ಅನ್ನೋದಕ್ಕೂ ಕಾರಣವಾಯಿತು ಅಂತ ಹೇಳಲಾಗುತ್ತೆ. ಬ್ರಹ್ಮಾಂಡದ ಸೃಷ್ಟಿಯ ವೇಳೆ bramha ಶತರೂಪಗಳೆಂಬ ಸುಂದರ ದೇವತೆಗಳನ್ನ ಸೃಷ್ಟಿ ಮಾಡಿದ್ನಂತೆ. ತಾನೇ ಸೃಷ್ಟಿ ಮಾಡಿದ ದೇವತೆಗಳಿಂದ bramha ಮೋಹಗೊಂಡನಂತೆ. ಬ್ರಹ್ಮನ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಶತರೂಪಗಳು ಸಾಕಷ್ಟು ಶತ ಪ್ರಯತ್ನಗಳನ್ನ ನಡೆಸಿದ್ರೂ ಕೂಡ ಎಲ್ಲ ಕಡೆಗಳಿಂದಲೂ ಆಕೆಯನ್ನ ಹಿಂಬಾಲಿಸಲು ಬ್ರಹ್ಮದೇವ ರುಂಡವೊಂದನ್ನ ರೂಪಿಸಿದ್ನಂತೆ. ನಾಲ್ಕು ದಿಕ್ಕುಗಳು ಮತ್ತು ಇವುಗಳ ಮೇಲೊಂದು ಅಂತ ಬ್ರಹ್ಮದೇವ ಒಟ್ಟು ಐದು ರುಂಡಗಳನ್ನ ಹೊಂದಿದ್ದ ಅಂತ ಹೇಳಲಾಗತ್ತೆ ಪುರಾಣ. ಬ್ರಹ್ಮನನ್ನ ನಿಯಂತ್ರಿಸಲು shiva ಮೇಲಿನ ರುಂಡವನ್ನ ಕತ್ತರಿಸಿದ ಎಂಬಂತಿದೆ. ತಾನೇ ಸೃಷ್ಟಿಸಿದವಳ ಮೇಲೆ ತಾನೇ ಅವಳನ್ನ ಮೋಹಿಸುವುದು ತಪ್ಪೆಂದು shiva ಬ್ರಹ್ಮನಿಗೆ ಹೇಳಿದ. ಹೀಗಾಗಿನೇ ಬ್ರಹ್ಮದೇವನ ಭೂಲೋಕದಲ್ಲಿ ಪೂಜಿಸಲ್ಪಡುವುದಿಲ್ಲ ಎಂಬುದು ಶಿವನ ಶಾಪ ಅಂತ ಹೇಳ್ತಾರೆ. ಮತ್ತೊಂದು ಪುರಾಣದ ಪ್ರಕಾರ ಬ್ರಹ್ಮದೇವ ಯಜ್ಞವನ್ನ ಮಾಡ್ಬೇಕಾಗಿರುತ್ತೆ ಸಮಸ್ತ ಲೋಕ ಕಲ್ಯಾಣಕ್ಕಾಗಿ. ಆದ್ರೆ ಯಜ್ಞ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಸತಿ ಇರಬೇಕು, ಅಂದ್ರೆ ಮಡದಿ ಇರಬೇಕು. ಮಡದಿ ಇಲ್ಲದಂತೆ ಯಜ್ಞ ಮಾಡುವಂತಿಲ್ಲ. ಆದ್ರೆ ಬ್ರಹ್ಮನ ಮಡದಿ savitri ಆ ಸಮಯದಲ್ಲಿ ಅಲ್ಲಿರುವುದಿಲ್ಲ. ಆ ಯಜ್ಞ ತಕ್ಷಣವೇ ಕೈಗೊಳ್ಳಬೇಕಾಗಿರೋದ್ರಿಂದ ಬ್ರಹ್ಮದೇವ ತನ್ನ ಮಗಳಾದ ಗಾಯತ್ರಿಯನ್ನೇ ವಿವಾಹವಾಗ್ತಾನೆ, ಯಜ್ಞವನ್ನ ಪ್ರಾರಂಭಿಸ್ತಾನೆ. ಆ ವೇಳೆ savitri ಬಂದು ನೋಡಿದಾಗ ಬ್ರಹ್ಮದೇವ ದುರಾಸೆಯಿಂದ ತನ್ನ ಮಗಳಾದ ಗಾಯತ್ರಿಯನ್ನೇ ವಿವಾಹವಾಗಿರೋದು ತಿಳಿದು ಬರುತ್ತೆ. ಆಗ ವಿಷಯವನ್ನ ಕೇಳಿದ savitri ಕೋಪಗೊಂಡು ಹತಾಶೆಯಿಂದ ನಿನಗೆ ಭೂಲೋಕದಲ್ಲಿ ಪೂಜೆ ಇಲ್ಲದಂತಾಗಲಿ ಅಂತ ಶಾಪವನ್ನಿಕ್ತಾಳೆ. ಆದ್ರೆ ಯಜ್ಞದಲ್ಲಿ ಪಾಲ್ಗೊಂಡ ಗಾಯತ್ರಿ ತನ್ನ ಶಕ್ತಿಯಿಂದ ತಪಸ್ಸಿನಿಂದ ಯಜ್ಞ ನಡೆದಿದ್ದ ಪುಷ್ಕರವನ್ನು ರಕ್ಷಣೆ ಮಾಡ್ತಾಳೆ. ಅದಕ್ಕಾಗಿಯೇ ಇಂದಿಗೂ ಕೂಡ ಪುಷ್ಕರದಲ್ಲಿ ಮಾತ್ರ ಬ್ರಹ್ಮದೇವನಿಗೆ ಪೂಜೆ ಸಲ್ಲುತ್ತದೆ ಅಂತ ಹೇಳಲಾಗುತ್ತೆ. ಆದ್ದರಿಂದಲೇ ತ್ರಿಮೂರ್ತಿಗಳಲ್ಲಿ ಇಬ್ಬರಾದ ವಿಷ್ಣು ಶಿವನಿಗೆ ಮಾತ್ರ ಭೂಲೋಕದಲ್ಲಿ ಪೂಜಿಸಲ್ಪಡ್ತಿದ್ದೀವಿ ಅಂತ ಹೇಳಲಾಗುತ್ತೆ. ಹಾಗಾಗಿ ದಿಗ್ಭ್ರಮೆಗೊಳ್ಳುವ ಬ್ರಹ್ಮನ ಕತೆ ತಲುಪಿದ್ದಲ್ಲಿ ಇದೊಂದು ಪುಟ್ಟದಾದ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಕರ್ನಾಟಕದಲ್ಲಿ ಬ್ರಹ್ಮದೇವನ ದೇವಾಲಯ ನಿಮಗೆ ತಿಳಿದು ಬಂದಿದ್ದಲ್ಲಿ ಕಮೆಂಟ್ ಸೆಕ್ಷನ್ನಲ್ಲಿ ನಮಗೆ ತಿಳಿಸಿ. ನನ್ನ ಈ ವಿಡಿಯೋ ಮೆಚ್ಚುಗೆಯಾದಲ್ಲಿ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.